DCC bank ಚುನಾವಣೆಯು ಹುಕ್ಕೇರಿ ತಾಲೂಕಿನಲ್ಲಿ ರಂಗೇರಿದ್ದು, ಹುಕ್ಕೇರಿ ತಾಲೂಕಿನ ಅಂಕಲ್ ಗುಡಕೇತರ ಗ್ರಾಮದಲ್ಲಿ ಕತ್ತಿ ಹಾಗೂ ಜಾರಕಿಹೊಳಿ ಬೆಂಬಲಿಗರ ನಡುವೆ ಗಲಾಟೆ ನಡೆದಿದ್ದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಮತದ ನಾಮನಿರ್ದೇಶನಕ್ಕಾಗಿ ಕಾದಾಟ ಉಂಟಾಗಿದ್ದು, ನಿರ್ದೇಶಕರನ್ನ ಹೈಜಾಕ್ ಮಾಡುವ ನಿಟ್ಟಿನಲ್ಲಿ ಹೊಡೆದಾಟ ನಡೆದಿದೆ ಎನ್ನಲಾಗಿದೆ.
ಅವ್ನ್ ತುಲ್ಲ ಹಡ ಎಲ್ಲಾ ಕಡೆ ರೊಕ್ಕ ತಗೊಂಡ್ ಮಂಗ್ಯಾನ ಮಕ್ಳ ಕಾಯಿಲೆ ತುಲ್ಲ ಹಡ. ಹಡ್ಸಾಕ ರೊಕ್ಕ ತಗೋಬೇಕಂದ್ ಮಕ್ಕಳ.
ಈ ಹಿನ್ನೆಲೆ ಅಂಕಲ್ ಗುಡಕೇತರ ಗ್ರಾಮದಲ್ಲಿ ಕಲ್ಲು ತೂರಾಟದಿಂದ ವಾಹನಗಳ ಗಾಜು ಪುಡಿ ಪುಡಿ ಆಗಿದ್ದು, ಜಾರಕಿಹೊಳಿ ಹಾಗೂ ಕತ್ತಿ ಬೆಂಬಲಿಗರ ನಡುವೆ ಹೊಡೆದಾಟ ಆಗಿದೆ. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ.
ನಾವು ಸರಳವಾಗಿ ಚುನಾವಣೆ ನಡೆಸುವಂತ ಕೆಲಸ ಮಾಡ್ತೇವೆ. ಇಲ್ದರ್ಕ ಇದು ಯಾವುದೇ ರೀತಿಯಿಂದ ನಾವು ಚುನಾವಣೆ ಆಗಕ್ಕೆ ಕೈ ಬಿಡೋದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳ್ತೇವೆ ನೋಡ್ರಿ.
ಇನ್ನ ಒಂದ್ ಮಾತು ಹೇಳಿಕ್ ಇಷ್ಟಪಡ್ತೇನೆ ಗಬ್ರಿ ನಾನು. ಅಲ್ಲಿ ಗಬ್ರಿ ಒಂದ ನಮ್ಮ ಸಾಹೇಬರಿಗೆ ಸತ್ಯವಾದ ಜಾ- ಈ ತಾ- ಈ ಜಾಗದವ್ರು ಅಲ್ಲ ಅಂತ ಹೇಳ್ತಾರೆ.
ಲೋಗರ್ ಲೋಗರ್ ತೊಗೊಂಬರ್ರಿ. ಒಂದ್ ಸೆಕೆಂಡ್.
ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ ಆಗಿ ನೆಕ್ಸ್ಟ್ ಸಿ ಎಂ ಆಗಿ ಬರೋರವ್ರು ಯಾವುದು.
ಇನ್ನೊಂದು ಪ್ರೆಸ್ ಮೀಟ್ ಮಾಡ್ರಿ ಯಾರು ನಮ್ಮ ಹುಕ್ಕೇರಿ ಭಾಗದ ಶಾಸಕರೇ ಏನಂತೇಳಿ ಹೊರಗಿನವ್ರು ಕರ್ಕೊಂಬಂದ ಇದನ್ನ ಮಾಡತ್ತಾರ ಅಂತೇಳಿ. ನಾವು ಯಾರು ಹೊರಗಿನವರಲ್ಲ, ನಮಗೆ ಯಾರಿಗೂ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬಾ ಅಂತೂ ಹೇಳಿಲ್ಲ. ನಮ್ಮ ಸ ಇಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾವುಕಾರ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು. ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ, ಎಲ್ಲರೂ ನಾವು ಅವ್ರ ಅಭಿಮಾನಿಗಳು. ಅಭಿಮಾನಿಗಳು ಬಂದು ಸಾವುಕಾರಿಗೆ ಆಗುವಂಥ ಅನ್ಯಾಯಗಳನ್ನ ನಮಗೆ ನೋಡೋಕ್ಕಾಗದೆ ನಾವು ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವುದೇ ಇರಲಿ ಎಂತ ಇರಲಿ, ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು, ನಾವು ಮಾಡತ್ತವು. ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಮಾಡಬಾರ್ದು ಅಂತೇಳಿ ಅವ್ರು ಯಾರು ವರಿಷ್ಠರು ಅದಾರಲ್ಲ ಕತ್ತಿಯವ್ರಿಗೆ ನಾ ಕೈ ಮುಗಿದು ಕೇಳ್ಕೊತಾನೆ. ಸಮಾಧಾನ ಇಲೆಕ್ಷನ್ ರೋಚ್ ಗೆದ್ದು ಮಾಡ್ರೆ ರೋಚ್ ಗೆದ್ದು ಇಲೆಕ್ಷನ್ ಇಷ್ಟು ಹೇಳಿ. ರಮೇಶ್ ಕತ್ತಿ ಸಾವ್ಕಾರು ಯಾರಿಗಾದ್ರೂ ದುಡ್ಡು ಕೊಟ್ಟು ಏನೋ ಮಾಡಿದ್ರೆ ನಾವು ಅವ್ರನ್ನ ಯಾರೂ ಮುಟ್ಟಿಲ್ಲ, ಟಚ್ ಮಾಡಕ್ ಹೋಗಿಲ್ಲ. ನಮ್ಮ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಹಾಕ್ತೇವಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ ಅವ್ರನ್ನ ನಾವು ಕೇಳಾಕ್ತೇವೆ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ, ನಾವು ಟಚ್ ಮಾಡತ್ತಿಲ್ಲ. ನಮ್ಮ ಹೆಂತಕ್ಕೆ ಯಾರು ಸಹ ಸಂತೋಷದಿಂದ ಜನ ಪೆನಾಲಾಗಿ ಏನು ಬಂದಾರಲ್ಲ ಅವ್ರನ್ನಷ್ಟ ನಾವು ಕೇಳತ್ತೇವೆ. ಇದು ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ.
Sachin Kamble, K M M Kannada news, Hukkeri.